Hi students, welcome to Anu Educational Channel. 7ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 2, ಭಿನ್ನರಾಶಿಗಳು ಮತ್ತು ದಶಮಾಂಶಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 2.2ರ 1ರಿಂದ 4ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 1, ಮುಂದಿನವುಗಳ ಬೆಲೆ ಕಂಡುಹಿಡಿಯಿರಿ. ಮೊದಲನೇ ಪ್ರಶ್ನೆ, ನಾಲ್ಕನೇ ಒಂದರ ಎ ನಾಲ್ಕನೇ ಒಂದು, ಬಿ ಐದನೇ ಮೂರು, ಸಿ ಮೂರನೇ ನಾಲ್ಕು. ಈಗ ನಾವು ಪ್ರತಿಯೊಂದನ್ನು ಕೂಡ ಅಭ್ಯಾಸ 2.1ರಲ್ಲಿ ಬಿಡಿಸಿದಂತೆ ಬಿಡಿಸಬೇಕು. ನಾಲ್ಕನೇ ಒಂದರ ರ ಇರುವಲ್ಲಿ ನಾವು ಗುಣಾಕಾರ ಚಿಹ್ನೆಯನ್ನು ಉಪಯೋಗಿಸಿ ನಾಲ್ಕನೇ ಒಂದು ಗುಣಿಸು ನಾಲ್ಕನೇ ಒಂದು ಮತ್ತು ಬಿ ಪ್ರಶ್ನೆಗೆ ನಾಲ್ಕನೇ ಒಂದು ಗುಣಿಸು ಐದನೇ ಮೂರು, ಸಿ ಪ್ರಶ್ನೆಗೆ ನಾಲ್ಕನೇ ಒಂದು ಗುಣಿಸು ಮೂರನೇ ನಾಲ್ಕು ಎಂದು ನಾವು ಬೆಲೆ ಕಂಡುಹಿಡಿಯಬೇಕು. ಮೊದಲನೆಯದಾಗಿ ಎ ಪ್ರಶ್ನೆ ಬಿಡಿಸೋಣ. ನಾಲ್ಕನೆಯ ಒಂದು, ನಾಲ್ಕನೇ ಒಂದರ ನಾಲ್ಕನೆಯ ಒಂದು. ಇಲ್ಲಿ ನಾವು ಮೊದಲನೇ ಎಲ್ಲ ಲೆಕ್ಕಗಳನ್ನು ಬಿಡಿಸಿದಂತೆ ರ ಇರುವ ಜಾಗದಲ್ಲಿ ಗುಣಾಕಾರ ಚಿಹ್ನೆಯನ್ನು ಉಪಯೋಗಿಸಬೇಕು. ನಾಲ್ಕನೆಯ ಒಂದು, ರ ಇರುವಲ್ಲಿ ಗುಣಾಕಾರ ಚಿಹ್ನೆ. ಇಲ್ಲಿ ಎ ಬೆಲೆ ನಾಲ್ಕನೇ ಒಂದು ಎಂದು ಕೊಟ್ಟಿದ್ದಾರೆ. ಈಗ ನಾವು ಗುಣಿಸೋಣ. ಒಂದು ಒಂದ್ಲೆ ಒಂದು, ನಾಲ್ಕು ನಾಲ್ಕಲೆ 16. ಆದ್ದರಿಂದ ನಾಲ್ಕನೇ ಒಂದರ ನಾಲ್ಕನೇ ಒಂದು ಇದರ ಉತ್ತರ ಹದಿನಾರನೆಯ ಒಂದು ಆಗಿದೆ. ಬಿ ಪ್ರಶ್ನೆ ಐದನೆಯ ಮೂರು. ಇಲ್ಲಿ ನಾವು ನಾಲ್ಕನೇ ಒಂದರ ಐದನೆಯ ಮೂರರ ಬೆಲೆಯನ್ನು ಕಂಡುಹಿಡಿಯಬೇಕು. ನಾಲ್ಕನೇ ಒಂದು, ರ ಇರುವ ಜಾಗದಲ್ಲಿ ಗುಣಾಕಾರ ಚಿಹ್ನೆ, ಐದನೇ ಮೂರನ್ನು ಬರೆದಿದ್ದೇವೆ. ಐದನೆಯ ಮೂರು, ಮೂರು ಗುಣಿಸು ಒಂದು, ಮೂರು ಒಂದ್ಲೆ ಮೂರು, ಐದು ನಾಲ್ಕಲೆ 20. ಇಲ್ಲಿ ನಾಲ್ಕನೇ ಒಂದರ ಐದನೇ ಮೂರರ ಬೆಲೆ ಇಪ್ಪತ್ತನೆಯ ಮೂರು ಬಂದಿದೆ. ಸಿ ಪ್ರಶ್ನೆ ನೋಡೋಣ. ಸಿ ಪ್ರಶ್ನೆ ನಾಲ್ಕನೇ ಒಂದರ ಮೂರನೆಯ ನಾಲ್ಕು ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕನೇ ಒಂದು ಗುಣಿಸು ಇಲ್ಲಿ ಕೊಟ್ಟಿರುವ ಸಂಖ್ಯೆ ಮೂರನೆಯ ನಾಲ್ಕು ಗುಣಾಕಾರ ಮಾಡಬೇಕು. ನಾಲ್ಕು ಒಂದ್ಲೆ ನಾಲ್ಕು, ಮೂರು ನಾಲ್ಕಲೆ 12. ಇಲ್ಲಿ ನಾವು ಛೇದ ಹೊಡೆಯಬಹುದಾಗಿದೆ. ನಾಲ್ಕು ಒಂದ್ಲೆ ನಾಲ್ಕು ಮೂರ್ಲೆ 12 ಬರುತ್ತದೆ. 1/3 ಉಳಿಯಿತು. ಅದನ್ನೇ ನಾವು ಇಲ್ಲಿ ಬರೆದಿದ್ದೇವೆ, 1/3. ಇದು ನಾಲ್ಕನೇ ಒಂದರ ಮೂರನೇ ನಾಲ್ಕರ ಬೆಲೆ ಮೂರನೆಯ ಒಂದು ಬಂದಿದೆ. ಪ್ರಶ್ನೆ ನಂಬರ್ 2 ನೋಡೋಣ. ಪ್ರಶ್ನೆ ನಂಬರ್ 2ರಲ್ಲಿ ಏಳನೇ ಒಂದರ ಎ ಒಂಬತ್ತನೆಯ ಎರಡು, ಬಿ ಐದನೆಯ ಆರು, ಸಿ ಹತ್ತನೆಯ ಮೂರು ಎಂದು ಕೊಟ್ಟಿದ್ದಾರೆ. ಮೊದಲನೇ ಲೆಕ್ಕ ಬಿಡಿಸಿದಂತೆ ಏಳನೇ ಒಂದರ ಒಂಬತ್ತನೆಯ ಎರಡನ್ನು ಬಿಡಿಸೋಣ. ಏಳನೇ ಒಂದು, ರ ಇರುವ ಜಾಗದಲ್ಲಿ ಗುಣಾಕಾರ ಚಿಹ್ನೆ, ಒಂಬತ್ತನೆಯ ಎರಡನ್ನು ಬರೆದಿದ್ದೇವೆ. ಈಗ ನಾವು ಗುಣಿಸಬೇಕು. ಎರಡು ಒಂದ್ಲೆ ಎರಡು, ಒಂಬತ್ತೇಳೆ 63. ಇಲ್ಲಿ ಏಳನೇ ಒಂದರ ಒಂಬತ್ತನೇ ಎರಡರ ಬೆಲೆ ಅರವತ್ಮೂರನೆಯ ಎರಡು ಬಂದಿದೆ. ಬಿ ಪ್ರಶ್ನೆ ಐದನೆಯ ಆರು. ಇಲ್ಲಿ ನಾವು ಈಗ ಏಳನೇ ಒಂದರ ಐದನೆಯ ಆರನ್ನು ಕಂಡುಹಿಡಿಯಬೇಕು. ರ ಇರುವ ಜಾಗದಲ್ಲಿ ಗುಣಾಕಾರ ಚಿಹ್ನೆ, ಏಳನೇ ಒಂದು ಗುಣಿಸು ಐದನೆಯ ಆರು ಗುಣಿಸೋಣ. ಆರು ಒಂದ್ಲೆ ಆರು, ಐದೇಳೆ 35, 6/35 ಬಂದಿದೆ. ಆದ್ದರಿಂದ ಇಲ್ಲಿ ಏಳನೇ ಒಂದರ ಐದನೇ ಆರರ ಬೆಲೆ 6/35. ಸಿ ಪ್ರಶ್ನೆ, ಹತ್ತನೆಯ ಮೂರು, ಏಳನೇ ಒಂದರ ಹತ್ತನೆಯ ಮೂರರ ಬೆಲೆ. ರ ಇರುವ ಜಾಗದಲ್ಲಿ ಗುಣಾಕಾರ ಚಿಹ್ನೆ, ಏಳನೇ ಒಂದು ಗುಣಿಸು ಹತ್ತನೆಯ ಮೂರು ಗುಣಿಸೋಣ. ಮೂರು ಒಂದ್ಲೆ ಮೂರು, ಹತ್ತೇಳಲೆ ಎಪ್ಪತ್ತು, 3/70 ಬಂದಿದೆ. ಪ್ರಶ್ನೆ ನಂಬರ್ 2, ಗುಣಿಸಿ ಮತ್ತು ಕನಿಷ್ಠ ರೂಪಕ್ಕೆ ಪರಿವರ್ತಿಸಿ. ಇಲ್ಲಿ ಸಾಧ್ಯವಾದಲ್ಲಿ ಎಂದು ಕೊಟ್ಟಿದ್ದಾರೆ. ಗುಣಿಸಿ ನಾವು ಇಲ್ಲಿ ಬರುವಂತಹ ಉತ್ತರವನ್ನು ಕನಿಷ್ಠ ರೂಪಕ್ಕೂ ಕೂಡ ಪರಿವರ್ತಿಸಬೇಕು. ಮೊದಲನೇ ಪ್ರಶ್ನೆ, ಮೂರನೇ ಎರಡು ಗುಣಿಸು ಎರಡು ಪೂರ್ಣಾಂಕ ಮೂರನೆಯ ಎರಡು. ಇಲ್ಲಿ ನಾವು ಮೊದಲನೇ ಲೆಕ್ಕದಲ್ಲಿ ಮಾಡಿದಂತೆ ಮಾಡಬೇಕು. ಮೂರನೆಯ ಎರಡು ಗುಣಿಸು, ಇಲ್ಲಿ ಮಿಶ್ರ ಭಿನ್ನರಾಶಿಯಲ್ಲಿರುವ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತಿಸೋಣ. 2.3 ಮಿಶ್ರ ಭಿನ್ನರಾಶಿಯಾಗಿದೆ. ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸಿದಾಗ ಛೇದ 3 ಹಾಗೆ ಇರಲಿ. ಮೂರೆರಡ್ಲೆ ಆರು, ಆರಕ್ಕೆ ನಾವು ಎರಡನ್ನು ಕೂಡಿಸಬೇಕು. ಮೂರೆರಡ್ಲೆ ಆರು ಪ್ಲಸ್ ಎರಡು ಎಂಟು ಬರುತ್ತದೆ. ಛೇದ 3 ಹಾಗೆ ಇರಲಿ, 8/3 ಬಂದಿದೆ. ಈಗ ನಾವು ಇಲ್ಲಿ ಬಂದಿರುವ ಎಲ್ಲ ಸಂಖ್ಯೆಗಳನ್ನು ಗುಣಿಸಬೇಕು. 8 ಗುಣಿಸು 2, ಎಂಟೆರಡ್ಲೆ ಹದಿನಾರು, ಮೂರು ಮೂರ್ಲೆ ಒಂಬತ್ತು ಬಂದಿದೆ, 16/9. ಈಗ ನಾವು ಈ ಸಂಖ್ಯೆಯನ್ನು ಕನಿಷ್ಠ ರೂಪಕ್ಕೆ ಪರಿವರ್ತಿಸಬೇಕು ಅಥವಾ ಮಿಶ್ರ ಭಿನ್ನ ರಾಶಿಯಾಗಿ ಬರೆಯೋಣ. ಇಲ್ಲಿ 9, ನಾವು 2.1ನೇ ಅಭ್ಯಾಸ ಬಿಡಿಸುವಲ್ಲಿ ಮಿಶ್ರ ಭಿನ್ನ ರಾಶಿಯಾಗಿ ಪರಿವರ್ತಿಸುವ ವಿಧಾನವನ್ನು ತಿಳಿಸಿದ್ದೇವೆ. ಇಲ್ಲಿ 9ನ್ನು ಛೇದವಾಗಿ ಹಾಗೆ ಇರಿಸೋಣ. ಒಂಬತ್ತು ಒಂದ್ಲೆ ಒಂಬತ್ತು, ಒಂಬತ್ತಕ್ಕೆ ಏಳನ್ನು ಕೂಡಿಸಿದಾಗ 16 ಬರುತ್ತದೆ. ಆದ್ದರಿಂದ ಇಲ್ಲಿ ಉತ್ತರ 1.9ನೇ 7. ಈಗ ನಾವು ಎರಡನೇ ಪ್ರಶ್ನೆ ನೋಡೋಣ. ಏಳನೆಯ ಎರಡು ಗುಣಿಸು ಒಂಬತ್ತನೆಯ ಏಳು ಎಂದು ಕೊಟ್ಟಿದ್ದಾರೆ. ಈ ಸಂಖ್ಯೆಗಳನ್ನು ನಾವು ಸುಲಭವಾಗಿ ಗುಣಿಸಬಹುದು. ಇಲ್ಲಿ ಏಳೆರಡ್ಲೆ ಹದಿನಾಲ್ಕು, ಒಂಬತ್ತೇಳಲೆ ಅರವತ್ತ್ಮೂರು. ಇಲ್ಲಿ 14 ಮತ್ತು 63 ನೋಡಿದಾಗ ಇಲ್ಲಿ ಎರಡು ಸಂಖ್ಯೆಗಳು ಏಳರಿಂದ ಭಾಗ ಹೋಗುತ್ತವೆ. ಏಳೆರಡ್ಲೆ ಹದಿನಾಲ್ಕು, ಏಳು ಒಂಬತ್ತಲೆ ಅರವತ್ತ್ಮೂರು ಬಂದಿದೆ. 2 ಮತ್ತು 9. ಇಲ್ಲಿ ನಾವು ಅದೇ ಸಂಖ್ಯೆಗಳನ್ನು ಇಟ್ಟಿದ್ದೇವೆ. 2/9 ಬಂದಿದೆ. ಇದು ಕನಿಷ್ಠ ರೂಪಕ್ಕೆ ಪರಿವರ್ತಿಸಿದಾಗ ಬಂದಿರುವಂತಹ ಭಿನ್ನರಾಶಿ ರೂಪ. ಪ್ರಶ್ನೆ ನಂಬರ್ 3, ಎಂಟನೆಯ ಮೂರು ಗುಣಿಸು ನಾಲ್ಕನೆಯ ಆರು. ಇಲ್ಲೂ ಕೂಡ ನಾವು ಸಂಖ್ಯೆಗಳನ್ನು ನೇರವಾಗಿ ಗುಣಿಸಬೇಕು. ಮೂರಾರ್ಲೆ ಹದಿನೆಂಟು, ಎಂಟು ಗುಣಿಸು ನಾಲ್ಕು ಮೂವತ್ತೆರಡು, 8/32 ಬಂದಿದೆ. ಈಗ ನಾವು ಎರಡರಿಂದ ಈ ಎರಡು ಸಂಖ್ಯೆಗಳನ್ನು ಭಾಗಿಸೋಣ. ಎರಡು ಒಂಬತ್ತಲೆ ಹದಿನೆಂಟು, ಇಲ್ಲಿ ಮೂವತ್ತೆರಡನ್ನು ಎರಡರಿಂದ ಭಾಗಿಸಿದಾಗ ಎರಡು ಒಂದ್ಲೆ ಎರಡು, ಇಲ್ಲಿ ಮೂರರಲ್ಲಿ ಎರಡನ್ನು ಕಳೆದಾಗ ಒಂದು ಉಳಿದಿದೆ, 12, ಎರಡು ಆರ್ಲೆ ಹನ್ನೆರಡು ಬರುತ್ತದೆ. ಇಲ್ಲಿ ಎರಡನ್ನು ಮೂವತ್ತೆರಡರಿಂದ ಭಾಗಿಸಿದಾಗ 16 ಬಂದಿದೆ ಮತ್ತು ಇಲ್ಲಿ 9 ಬಂದಿದೆ. ಆ ಸಂಖ್ಯೆಗಳನ್ನು ನಾವು ಈಗ ಬರೆಯಬೇಕು. 9/16 ಇದು ಕನಿಷ್ಠ ರೂಪಕ್ಕೆ ಪರಿವರ್ತಿಸಿದ ಭಿನ್ನರಾಶಿ ರೂಪ.
ಪ್ರಶ್ನೆ ನಂಬರ್ 4, 9/5 ಗುಣಿಸು 3/5. ಇಲ್ಲಿ ನಾವು ನೇರವಾಗಿ ಗುಣಾಕಾರ ಮಾಡೋಣ. ಒಂಬತ್ತು ಮೂರಲೆ 27, ಐದೈದ್ಲೆ 25 ಬಂದಿದೆ. ಈ ಸಂಖ್ಯೆಯನ್ನು ನಾವು ಪುನಃ ಕನಿಷ್ಠ ರೂಪಕ್ಕೆ ಪರಿವರ್ತಿಸಲು ಸಾಧ್ಯವಿಲ್ಲ. ಇಲ್ಲಿ ಛೇದ 25ನ್ನು ಹಾಗೆ ಇರಿಸಿ, 25 ಒಂದ್ಲೆ 25, 25ಕ್ಕೆ 2ನ್ನು ಕೂಡಿಸಿದಾಗ 27 ಬರುತ್ತದೆ. ಈ ರೂಪದಲ್ಲೂ ಕೂಡ ನಾವು ಬರೆಯಬಹುದು, ಇಲ್ಲವೇ ಇದೇ ರೂಪದಲ್ಲೂ ಕೂಡ ಇಡಬಹುದಾಗಿದೆ. ಪ್ರಶ್ನೆ ನಂಬರ್ 5, ಮೂರನೇ ಒಂದು ಗುಣಿಸು ಎಂಟನೆಯ 15, 15 ಒಂದ್ಲೆ 15, ಎಂಟು ಮೂರಲೆ 24. ಈಗ ನಾವು ಇದನ್ನು ಕನಿಷ್ಠ ರೂಪಕ್ಕೆ ಪರಿವರ್ತಿಸೋಣ. ಈ ಎರಡೂ ಸಂಖ್ಯೆಗಳು 3ರಿಂದ ಭಾಗವಾಗುತ್ತವೆ. ಮೂರು ಐದ್ಲೆ 15, ಮೂರು ಎಂಟ್ಲೆ 24, 5 ಮತ್ತು 8 ಬಂದಿದೆ. ಅದೇ ಸಂಖ್ಯೆಯನ್ನು ನಾವು ಭಿನ್ನರಾಶಿ ರೂಪದಲ್ಲಿ ಬರೆಯಬೇಕು. 5/8 ಇದು ಕನಿಷ್ಠ ರೂಪಕ್ಕೆ ಪರಿವರ್ತಿಸಿದ ಭಿನ್ನರಾಶಿ. ಪ್ರಶ್ನೆ ನಂಬರ್ 6, 11/2 ಗುಣಿಸು 3/10, 11 ಮೂರಲೆ 33, ಹತ್ತೆರಡ್ಲೆ 20. ಈ ಸಂಖ್ಯೆಯನ್ನು ನಾವು ಕನಿಷ್ಠ ರೂಪಕ್ಕೆ ಅಥವಾ ಮಿಶ್ರ ಭಿನ್ನರಾಶಿ ರೂಪಕ್ಕೆ ಪರಿವರ್ತಿಸಿದಾಗ 20 ಛೇದವನ್ನು ಹಾಗೆ ಇಟ್ಟಿದ್ದೇವೆ. ಇಪ್ಪತ್ತೊಂದ್ಲೆ 20, 20ಕ್ಕೆ 13ನ್ನು ಕೂಡಿಸಿದಾಗ 33 ಬರುತ್ತಿದೆ. ಆದ್ದರಿಂದ 1.20ನೇ 13 ಇದು ಮಿಶ್ರ ಭಿನ್ನರಾಶಿ ರೂಪ. ಪ್ರಶ್ನೆ ನಂಬರ್ 7, 4/5 ಗುಣಿಸು 12/7. ಹನ್ನೆರಡು ನಾಲ್ಕಲೆ 48, ಏಳೈದ್ಲೆ 35. ಈಗ ನಾವು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸೋಣ. 35 ಛೇದ ಹಾಗೆ ಇರಲಿ. 35 ಒಂದ್ಲೆ 35. ಇಲ್ಲಿ 35ಕ್ಕೆ 13ನ್ನು ಕೂಡಿಸಿದಾಗ 48 ಬರುತ್ತದೆ. ಆದ್ದರಿಂದ ಅಂಶದಲ್ಲಿ 13ನ್ನು ಬರೆಯಬೇಕು. ಉತ್ತರ 1.35ನೇ 13. ಪ್ರಶ್ನೆ ನಂಬರ್ 3, ಮುಂದಿನ ಭಿನ್ನರಾಶಿಗಳನ್ನು ಗುಣಿಸಿ. ಮೊದಲನೇ ಪ್ರಶ್ನೆ ಐದನೆಯ ಎರಡು ಗುಣಿಸು 5.4ನೆಯ 1. ಈ ಎಲ್ಲ ಪ್ರಶ್ನೆಗಳನ್ನು ಕೂಡ ನಾವು ಮೊದಲನೇ ಪ್ರಶ್ನೆಗಳನ್ನು ಬಿಡಿಸಿದಂತೆ ಸುಲಭವಾಗಿ ಗುಣಾಕಾರ ಮಾಡಬೇಕು. ಮೊದಲನೇ ಪ್ರಶ್ನೆ ಐದನೆಯ ಎರಡು ಗುಣಿಸು 5.4ನೆಯ 1. ಐದನೆಯ ಎರಡು ಗುಣಿಸು 5.4ನೆಯ 1. ಇಲ್ಲಿ ಐದನೆಯ ಎರಡನ್ನು ನಾವು ಹಾಗೆ ಇರಿಸೋಣ. ಇಲ್ಲಿ ಮಿಶ್ರ ಭಿನ್ನರಾಶಿಯಲ್ಲಿರುವ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸಬೇಕು. ಛೇದವನ್ನು ನಾವು ಹಾಗೆ ಬರೆಯಬೇಕು. 4ಕ್ಕೆ 4 ಹಾಗೆ ಇರಲಿ. ಇಲ್ಲಿ ಐದು ನಾಲ್ಕಲೆ 20, 20ಕ್ಕೆ 1ನ್ನು ಕೂಡಿಸಿದಾಗ 21 ಬರುತ್ತಿದೆ. 21/4 ಆಯಿತು. ಈಗ ನಾವು ಗುಣಾಕಾರ ಮಾಡೋಣ. ಇಪ್ಪತ್ತೊಂದೆರಡ್ಲೆ 42, ನಾಲ್ಕೈದ್ಲೆ 20 ಬಂದಿದೆ. 42/20. ಈಗ ನಾವು ಈ ಎರಡೂ ಸಂಖ್ಯೆಗಳನ್ನು ಎರಡರಿಂದ ಭಾಗಿಸಬಹುದು. ಎರಡು ಎರಡ್ಲೆ 4, ಎರಡು ಒಂದ್ಲೆ 2, 21. ಇಲ್ಲಿ ಎರಡು ಹತ್ತಲೆ 20 ಬರುತ್ತದೆ. 21 10. ಈ ಎರಡು ಸಂಖ್ಯೆಗಳನ್ನು ಈಗ ನಾವು ಭಿನ್ನರಾಶಿ ರೂಪದಲ್ಲಿ ಬರೆದಿದ್ದೇವೆ. 21 ಭಾಗಿಸು 10. ಈಗ ನಾವು ಮಿಶ್ರ ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಛೇದ 10 ಹಾಗೆ ಇರಲಿ. ಹತ್ತೆರಡಲೆ 20, 20ಕ್ಕೆ ನಾವು 1ನ್ನು ಕೂಡಿಸಿದಾಗ 21 ಬರುತ್ತಿದೆ. ಆದ್ದರಿಂದ ಅಂಶದಲ್ಲಿ 1 ಎಂದು ಬರೆಯೋಣ. ಉತ್ತರ 2.10ನೆಯ 1. ಪ್ರಶ್ನೆ ನಂಬರ್ 2, 6.5ನೆಯ 2 ಗುಣಿಸು 9ನೆಯ 7. ಈಗ ನಾವು ಇಲ್ಲಿ ಮಿಶ್ರ ಭಿನ್ನರಾಶಿಯಲ್ಲಿರುವ ಸಂಖ್ಯೆಯನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತಿಸೋಣ. ಇಲ್ಲಿ ಛೇದವನ್ನು ನಾವು ಹಾಗೆ ಬರೆಯಬೇಕು. 5ಕ್ಕೆ 5 ಹಾಗೆ ಇರಲಿ. ಐದಾರ್ಲೆ 30, 30 ಪ್ಲಸ್ 2 32. ಇಲ್ಲಿ ನಾವು 30ಕ್ಕೆ 2ನ್ನು ಕೂಡಿಸಿದಾಗ 32 ಬರುತ್ತಿದೆ. ಐದನೆಯ 32 ಆಯಿತು. ಗುಣಿಸು ಈ ಭಿನ್ನರಾಶಿ ಹಾಗೆ ಇರಲಿ, 9ನೆಯ 7. ಇಲ್ಲಿ ಮೂವತ್ತೆರಡು ಏಳಲೆ 224 ಮತ್ತು ಐದೊಂಬತ್ತಲೆ 45 ಬಂದಿದೆ. ಈಗ ನಾವು ಇಲ್ಲಿ 45ನ್ನು ಛೇದವಾಗಿ ಹಾಗೆ ಇರಿಸಿ 45 ಮತ್ತು ಅಂಶದಲ್ಲಿ 44 ಎಂದು ಬರೆದಿದ್ದೇವೆ. ಇಲ್ಲಿ ನಲವತ್ತೈದು ನಾಲ್ಕಲೆ 180, 180ಕ್ಕೆ 44ನ್ನು ಕೂಡಿಸಿದಾಗ ನಮಗೆ ಇಲ್ಲಿ 224 ಬರುತ್ತಿದೆ. ಆದ್ದರಿಂದ ಇಲ್ಲಿ ನಾವು ಅಂಶದಲ್ಲಿ 44ನ್ನು ಬರೆದಿದ್ದೇವೆ. ಉತ್ತರ 4.45ನೆಯ 44. ಪ್ರಶ್ನೆ ನಂಬರ್ 3, ಎರಡನೆಯ 3 ಗುಣಿಸು 5.3ನೆಯ 1. ಇಲ್ಲಿ ನಾವು ಈಗ ಮಿಶ್ರ ಭಿನ್ನರಾಶಿಯಲ್ಲಿರುವ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತಿಸೋಣ. ಛೇದ 3 ಹಾಗೆ ಇರಲಿ. ಐದು ಮೂರಲೆ 15, 15ಕ್ಕೆ 1ನ್ನು ಕೂಡಿಸಿದಾಗ 16 ಬಂದಿದೆ. ಮೂರನೆಯ 16. ಇಲ್ಲಿ ಎರಡನೆಯ 3ನ್ನು ನಾವು ಹಾಗೆ ಇರಿಸಿದ್ದೇವೆ. ಆರು ಮೂರಲೆ 18, ಎರಡು ಮೂರಲೆ 6. ಈ ರೀತಿಯಾಗಿಯೂ ಕೂಡ ನಾವು ಬರೆಯಬಹುದು. ಇಲ್ಲಿ ನಾವು ಸುಲಭವಾಗಿ ಮೂರು ಒಂದ್ಲೆ ಮೂರು ಒಂದ್ಲೆ, ಇಲ್ಲಿ ಈ ಎರಡು ಸಂಖ್ಯೆಗಳನ್ನು ನಾವು ಛೇದ ಹೊಡೆದಿದ್ದೇವೆ. ಇಲ್ಲಿ ಎರಡು ಒಂದ್ಲೆ ಎರಡು, ಎರಡು ಎಂಟ್ಲೆ 16, ಇಲ್ಲಿ ಒಂದು ಒಂದ್ಲೆ ಒಂದು ಬರುತ್ತದೆ. 8 ಗುಣಿಸು 1 8. ಇಲ್ಲಿ ನಾವು ಛೇದದಲ್ಲಿರುವ ಒಂದನ್ನು ಬರೆಯುವ ಅವಶ್ಯಕತೆ ಇಲ್ಲ, ಏಕೆಂದರೆ ಛೇದದಲ್ಲಿ ಒಂದನ್ನು ಬರೆದಾಗಲೂ ಕೂಡ ಉತ್ತರ 8 ಬರುತ್ತದೆ. ಆದ್ದರಿಂದ ನಾವು 8ನ್ನು ಮಾತ್ರ ಬರೆದಿದ್ದೇವೆ. ಇಲ್ಲಿ ಎರಡನೆಯ 3 ಗುಣಿಸು 5.3ನೇ 1ರ ಬೆಲೆ 8. ಪ್ರಶ್ನೆ ನಂಬರ್ 4, ಆರನೆಯ 5 ಗುಣಿಸು 2.7ನೆಯ 3. ಇಲ್ಲಿ ಆರನೆಯ 5ನ್ನು ಹಾಗೆ ಬರೆದಿದ್ದೇವೆ, ಗುಣಿಸು 7ಕ್ಕೆ ಛೇದವನ್ನು ಹಾಗೆ ಇಟ್ಟಿದ್ದೇವೆ 7. ಇಲ್ಲಿ ಏಳೆರಡಲೆ 14, 14ಕ್ಕೆ 3ನ್ನು ಕೂಡಿಸಿದಾಗ 17 ಬಂದಿದೆ. ಏಳನೆಯ 17. ಈಗ ಗುಣಿಸಬೇಕು. ಹದಿನೇಳು ಐದಲೆ 85, ಏಳಾರ್ಲೆ 42. ಈಗ ನಾವು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸೋಣ. ನಲವತ್ತೆರಡು ಎರಡಲೆ 84, 84ಕ್ಕೆ ನಾವು 1ನ್ನು ಕೂಡಿಸಿದಾಗ 85 ಬರುತ್ತಿದೆ. ಆದ್ದರಿಂದ ನಾವು ಇಲ್ಲಿ ಅಂಶದಲ್ಲಿ 1 ಎಂದು ಬರೆದಿದ್ದೇವೆ. 2.42ನೆಯ 1.
ಪ್ರಶ್ನೆ ನಂಬರ್ 5, 3.5 2 ಗುಣಿಸು 7ನೇ 4. ಇಲ್ಲಿ ನಾವು ಈಗ ಮಿಶ್ರ ಭಿನ್ನರಾಶಿಯಲ್ಲಿರುವ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತಿಸಬೇಕು. ಛೇದ 5 ಹಾಗೆ ಇರಲಿ. ಐದು ಮೂರಲೆ 15, 15ಕ್ಕೆ 2ನ್ನು ಕೂಡಿಸಿದಾಗ 17 ಬಂದಿದೆ. ಐದನೆಯ 17 ಗುಣಿಸು ಇಲ್ಲಿರುವ ಭಿನ್ನರಾಶಿಯನ್ನು ಹಾಗೆ ಇಟ್ಟಿದ್ದೇವೆ. ಏಳನೆಯ 4, 17 ನಾಲ್ಕಲೆ 68, ಐದೇಳಲೆ 35. ಈಗ ನಾವು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸೋಣ. 35 ಒಂದ್ಲೆ 35, 35ಕ್ಕೆ 33ನ್ನು ಕೂಡಿಸಿದಾಗ ನಮಗೆ 68 ಬರುತ್ತದೆ. ಆದ್ದರಿಂದ ಅಂಶದಲ್ಲಿ 33ನ್ನು ಬರೆದಿದ್ದೇವೆ. ಪ್ರಶ್ನೆ ನಂಬರ್ 6, 2.5 3 ಗುಣಿಸು 3. ಈಗ ನಾವು ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸೋಣ. ಐದಕ್ಕೆ 5 ಹಾಗೆ ಇರಲಿ. ಐದೆರಡಲೆ 10, 10ಕ್ಕೆ 3ನ್ನು ಕೂಡಿಸಿದಾಗ 13 ಬಂದಿದೆ. ಐದನೆಯ 13 ಗುಣಿಸು 3 ಹಾಗೆ ಇರಲಿ. ಇಲ್ಲಿ 13 ಮೂರಲೆ 39, ಛೇದ ಐದಕ್ಕೆ 5ನ್ನು ಹಾಗೆ ಇಟ್ಟಿದ್ದೇವೆ. ಈಗ ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸೋಣ. ಐದು ಏಳಲೆ 35, 35ಕ್ಕೆ 4ನ್ನು ಕೂಡಿಸಿದಾಗ 39 ಬರುತ್ತದೆ. ಆದ್ದರಿಂದ ಇಲ್ಲಿ ನಾವು ಅಂಶದಲ್ಲಿ 4ನ್ನು ಬರೆದಿದ್ದೇವೆ. ಉತ್ತರ 7.5 4. ಪ್ರಶ್ನೆ ನಂಬರ್ 7, 3.7 4 ಗುಣಿಸು ಐದನೆಯ 3. ಈಗ ವಿಷಮ ಭಿನ್ನ ರಾಶಿಯಾಗಿ ಪರಿವರ್ತಿಸೋಣ. ಛೇದ 7 ಹಾಗೆ ಇರಲಿ. ಏಳು ಮೂರಲೆ 21, 21 ಪ್ಲಸ್ 4 25, ಏಳನೆಯ 25 ಬಂದಿದೆ. ಗುಣಿಸು ಐದನೆಯ 3 ಹಾಗೆ ಇರಲಿ. 25 ಮೂರಲೆ 75, ಏಳೈದಲೆ 35. ಇಲ್ಲಿ ಛೇದ ಹೊಡೆದಾಗ ಈ ಎರಡು ಸಂಖ್ಯೆಗಳನ್ನು ನಾವು 5ರಿಂದ ಛೇದ ಹೊಡೆಯಬಹುದು. ಐದು ಒಂದ್ಲೆ ಐದು, ಇಲ್ಲಿ 7ರಲ್ಲಿ 5ನ್ನು ಕಳೆದಾಗ 2 ಉಳಿಯಿತು, 25 ಬಂತು. ಇಲ್ಲಿ ಐದು ಐದ್ಲೆ 25, ಐದು ಏಳಲೆ 35 ಬರುತ್ತದೆ. 15 ಮತ್ತು 7 ಉಳಿಯಿತು. ಇದನ್ನು ನಾವು ಈಗ ಭಿನ್ನರಾಶಿ ರೂಪದಲ್ಲಿ ಬರೆಯೋಣ. 15/7. ಈಗ ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸಿದಾಗ ಎರಡು ಏಳಲೆ 14, 14ಕ್ಕೆ 1ನ್ನು ಕೂಡಿಸಿದಾಗ 15 ಬರುತ್ತದೆ. ಆದ್ದರಿಂದ ಉತ್ತರ 2.7 1 ಬಂದಿದೆ. ಪ್ರಶ್ನೆ ನಂಬರ್ 4, ಯಾವುದು ದೊಡ್ಡದು? ಪ್ರಶ್ನೆ ನಂಬರ್ 1, ಏಳನೇ ಎರಡರ ನಾಲ್ಕನೆಯ 3 ಅಥವಾ ಐದನೇ ಮೂರರ ಎಂಟನೆಯ 5. ಈಗ ನಾವು ಈ ಎರಡೂ ಸಂಖ್ಯೆಗಳನ್ನು ಗುಣಿಸಿ ಇವುಗಳಲ್ಲಿ ಯಾವುದು ದೊಡ್ಡದು ಎಂದು ಕಂಡುಹಿಡಿಯಬೇಕು. ಮೊದಲನೇ ಪ್ರಶ್ನೆಯನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 1, ಏಳನೇ ಎರಡರ ನಾಲ್ಕನೆಯ 3 ಅಥವಾ ಐದನೇ ಮೂರರ ಎಂಟನೆಯ 5. ಈಗ ನಾವು ಈ ಪ್ರತಿಯೊಂದರ ಬೆಲೆಯನ್ನು ಕಂಡುಹಿಡಿಯೋಣ. ಮೊದಲನೆಯದಾಗಿ ಏಳನೇ ಎರಡರ ನಾಲ್ಕನೆಯ 3. ಇಲ್ಲಿ ರ ಇರುವ ಜಾಗದಲ್ಲಿ ಗುಣಾಕಾರ ಚಿಹ್ನೆಯನ್ನು ಇಟ್ಟಿದ್ದೇವೆ. ಎರಡು ಮೂರಲೆ 6, ಏಳು ನಾಲ್ಕಲೆ 28.
ಈಗ ನಾವು ಈ ಎರಡು ಸಂಖ್ಯೆಗಳನ್ನು ಎರಡರಿಂದ ಭಾಗಿಸಬಹುದು. ಎರಡು ಮೂರಲೆ ಆರು. ಇಲ್ಲಿ 28ನ್ನು ಭಾಗಿಸಿದಾಗ ಎರಡು ಒಂದಲೇ ಎರಡು, ಎರಡು ನಾಲ್ಕಲೆ ಎಂಟು ಆಗುತ್ತದೆ. 3 ಮತ್ತು 14 ಬಂದಿದೆ. ಆದ್ದರಿಂದ 3/14. ಈಗ ಈ ಬೆಲೆಯನ್ನು ಕಂಡುಹಿಡಿಯಬೇಕು. ಐದು ಮೂರಲೆ 15, ಐದು ಎಂಟ್ಲೆ 40, 15/40 ಬಂದಿದೆ. ಈಗ ಈ ಎರಡು ಸಂಖ್ಯೆಗಳನ್ನು ನಾವು ಐದರಿಂದ ಭಾಗಿಸೋಣ. ಐದು ಮೂರಲೆ 15, ಐದು ಎಂಟ್ಲೆ 40, 3/8. ಇಲ್ಲಿ 3/14, 3/8 ಈ ಎರಡೂ ಭಿನ್ನರಾಶಿಗಳನ್ನು ಗಮನಿಸಿದಾಗ ಅಂಶಗಳು ಒಂದೇ ಆಗಿದ್ದಾವೆ. ಇಲ್ಲಿ ಅಂಶಗಳು ಒಂದೇ ಆಗಿವೆ. ಆದ್ದರಿಂದ ಕಡಿಮೆ ಛೇದವನ್ನು ಹೊಂದಿರುವ ಭಿನ್ನರಾಶಿಯು ದೊಡ್ಡ ಭಿನ್ನರಾಶಿಯಾಗಿದೆ. ಇಲ್ಲಿ ಅಂಶಗಳು ಒಂದೇ ಆಗಿದ್ದಾಗ ಕಡಿಮೆ ಛೇದವನ್ನು ಹೊಂದಿರುವ ಭಿನ್ನರಾಶಿಗಳು ದೊಡ್ಡ ಭಿನ್ನರಾಶಿಗಳಾಗಿರುತ್ತವೆ. ಇಲ್ಲಿ ಕಡಿಮೆ ಛೇದವನ್ನು ಹೊಂದಿದ ಭಿನ್ನರಾಶಿ ಎಂಟನೆಯ ಮೂರು. ಎಂಟನೆಯ ಮೂರು ಇದು ಐದನೇ ಮೂರರ ಎಂಟನೆಯ ಐದು ಇದರ ಸಂಕ್ಷಿಪ್ತ ರೂಪ. ಆದ್ದರಿಂದ ಐದನೇ ಮೂರರ ಎಂಟನೆಯ ಐದು ದೊಡ್ಡದು.
ಪ್ರಶ್ನೆ ನಂಬರ್ 2, ಎರಡನೇ ಒಂದರ ಏಳನೆಯ ಆರು ಅಥವಾ ಮೂರನೇ ಎರಡರ ಏಳನೆಯ ಮೂರು.
ಈಗ ನಾವು ಮೊದಲಿನಂತೆ ಲೆಕ್ಕ ಬಿಡಿಸೋಣ. ಎರಡನೇ ಒಂದರ ಏಳನೆಯ ಆರು, ರ ಇರುವಲ್ಲಿ ಗುಣಾಕಾರ ಚಿಹ್ನೆ, ಆರು ಒಂದ್ಲೆ ಆರು, ಏಳೆರಡ್ಲೆ 14. ಈಗ ನಾವು ಎರಡರಿಂದ ಭಾಗಿಸಬಹುದು. ಎರಡು ಮೂರಲೆ ಆರು, ಎರಡು ಏಳಲೆ 14, 3/7 ಬರೆದಿದ್ದೇವೆ. ಈಗ ಇನ್ನೊಂದು ಪ್ರಶ್ನೆ, ಮೂರನೇ ಎರಡರ ಏಳನೆಯ ಮೂರು, ರ ಇರುವಲ್ಲಿ ಗುಣಾಕಾರ ಚಿಹ್ನೆ, ಎರಡು ಮೂರಲೆ ಆರು, ಮೂರು ಏಳಲೆ 21. ಇಲ್ಲೂ ಕೂಡ ನಾವು ಈಗ ಮೂರರಿಂದ ಭಾಗಿಸಿದ್ದೇವೆ. ಮೂರು ಎರಡ್ಲೆ ಆರು, ಮೂರು ಏಳಲೆ 21, 2/7 ಬಂದಿದೆ. 2/7. ಇಲ್ಲಿ ಛೇದಗಳು ಸಮನಾಗಿದ್ದಾವೆ, ಅಂಶಗಳು ಬೇರೆ ಬೇರೆಯಾಗಿದೆ. ಆದ್ದರಿಂದ ನಾವು ಈಗ ಹೇಳಿಕೆಯನ್ನ ಬರೆಯಬೇಕು. ಇಲ್ಲಿ ಛೇದಗಳು ಸಮನಾಗಿದ್ದು ಅಂಶಗಳು ಬೇರೆ ಬೇರೆಯಾಗಿದ್ದರಿಂದ ಏಳನೆಯ ಮೂರು ಏಳನೇ ಎರಡಕ್ಕಿಂತ ದೊಡ್ಡದಾಗಿದೆ. ಅಂದರೆ ಅಂಶದಲ್ಲಿರುವ ದೊಡ್ಡ ಸಂಖ್ಯೆಯೇ ದೊಡ್ಡ ಸಂಖ್ಯೆಯಾಗುತ್ತದೆ. ಏಳನೆಯ ಮೂರು ಏಳನೆಯ ಎರಡಕ್ಕಿಂತ ದೊಡ್ಡ ಸಂಖ್ಯೆ. ಇಲ್ಲಿ ಏಳನೆಯ ಮೂರು ಎರಡನೇ ಒಂದರ ಏಳನೆಯ ಆರರ ಸಂಕ್ಷಿಪ್ತ ರೂಪವಾಗಿದೆ. ಆದ್ದರಿಂದ ನಾವು ಅದೇ ಸಂಖ್ಯೆಯನ್ನು ಬರೆಯೋಣ. ಎರಡನೇ ಒಂದರ ಏಳನೆಯ ಆರು ಇವೆರಡರಲ್ಲಿ ದೊಡ್ಡದು.
ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 2.2ರ 1ರಿಂದ 4ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ 5ರಿಂದ 8ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.